Audio Jungle.
ಸಸಿಗಳನ್ನು ನೆಟ್ಟ ಮೈತ್ರಿ 85 ರ ಗೆಳೆಯರು. ಲಕ್ಷ್ಮೇಶ್ವರ ನಗರದ ಪುರಸಭೆ ಉಮಾ ವಿದ್ಯಾಲಯದಲ್ಲಿ 1985ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಓದಿದ ಮೈತ್ರಿ 85 ಬಳಗದ ಸದಸ್ಯರು ಸೋಮವಾರ ಲಕ್ಷ್ಮೇಶ್ವರದ ಮೂಕ ಬಸವೇಶ್ವರ ದೇವಸ್ಥಾನದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಸಿಗಳನ್ನು ನೆಟ್ಟರು. ವಿಜಯ ಬ್ಯಾಂಕಿನ ಉದ್ಯೋಗಿ ಕಾಂತರಾಜ್ ಸಸಿಗಳನ್ನು ನೆಡುವುದರ ಮೂಲಕ ಪರಿಸರ ದಿನಾಚರಣೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ SF Haleyalagowdra, KO Hulikatti, ಬಳಗದ ಅಧ್ಯಕ್ಷ ನಾಗರಾಜ್ ಹಣಗಿ, ಕಾರ್ಯದರ್ಶಿ ಬಿಎಸ್ ಹೆಬ್ಬಾಳ, ಸರ್ಕಾರಿ ನೌಕರರ ಸಂಘದ ತಾಲ್ಲೂಕು ಘಟಕದ ಅಧ್ಯಕ್ಷ ಡಿಎಚ್ ಪಾಟೀಲ್, ಆರ್ಸಿ ಪಾಟೀಲ, ಮಲ್ಲಿಕಾರ್ಜುನ್ ಸೂರಣಗಿ, ಚಂದ್ರಶೇಖರ್ ಒಡಕಣ್ಣವರ, ಶಿಕ್ಷಕ ಉಪಾಸಿ, ಎಚ್ಎನ್ ಕೆರೂರ, ಕುಮಾರ್ ಬಾಳೇಶ್ವರ ಮಠ, ಸುರೇಶ್ ಸೋಟಗಲ್ಲ, ಬಸವರಾಜ್ ಗುಡಿಗೇರಿ, ಮೌನೇಶ್ವರ ಬಾಲೆಹುಸೂರು, ಸೋಮಣ್ಣ ಉಮಚಗಿ, ಮಾಳೇಶ ಮೆಡ್ಲೇರಿ ಇದ್ದರು. Somanna Yattinahalli, Puligere news TV channel, Gadag.